ಇಲ್ಲಿ ಶಿಶ್ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಅದು ನ್ಯಾಯಾಲಯಕ್ಕೂ ಅನ್ವಯ ಆಗುತ್ತೆ. ಯಾಕೆಂದರೆ ತಪ್ಪುಗಳು ಮಾಡ್ತಾ ಹೋದರೆ ಕ್ಷಮಿಸ್ಬೇಕಾ ಅಂತ ಒಂದನೇದು. ಅಂದರೆ ನೂರು ತಪ್ಪಾಗೋ ತನಕ ಕಾದು ಓನ್ಲಿ ಹಂಡ್ರೆಡ್ ಆ್ಯಂಡ್ ಫಸ್ಟ್ ಕನ್ವಿಕ್ಷನ್ಗೆ ನಾವು ಶಿಕ್ಷೆ ಕೊಡಬೇಕಾ, or should we allow the from the first day first ಅಫೆನ್ಸ್ಗೆ ಶಿಕ್ಷೆ ಕೊಡಬೇಕಾ ಅಂತ ನಿಮ್ಮ ಪ್ರಶ್ನೆ. ಆಕೆ ಪ್ರಶ್ನೆ ಏನು ಅಂತಂದರೆ ಅದಕ್ಕೆ ಪೂರಕವಾಗೇ ಇತ್ತು ಅಂತಂತ ಅದನ್ನೆರಡನ್ನು ಸೇರಿಸಿ ಉತ್ತರ ಕೊಟ್ಬಿಡೋಣ. ಭಗವದ್ಗೀತೆ ನಮಗೆ ಕೊಡ್ತಕ್ಕಂಥ ಮುಖ್ಯ ಒಂದು ಉದ್ದೇಶ, ಒಂದು ಸಂದೇಶ ಏನು ಅಂತಂದರೆ, ಮನುಷ್ಯನಿಗೆ ಕೆಲವು ತೊಂದರೆಗಳು ಉಂಟಾಗುತ್ತೆ, ಆಗ ಮೊದಲು ಏನು ಮಾಡಬೇಕು ಅಂತ ಕೇಳಬೇಕು. ಯಾಕೆ ಅದು ಪ್ರಶ್ನೆ ಬಂತು ಅಂತಂದರೆ, ಯಾವಾಗ ಮೈಂಡು ತೊಂದರೆ ಕೊಡುತ್ತೋ ಆ ಸಂದರ್ಭದಲ್ಲಿ ಅವನು ತಪ್ಪುಗಳನ್ನ ಮಾಡ್ತಾನೆ ಅಂತನ್ನೋದನ್ನು. ಯಾಕೆ ಅದು ಬರುತ್ತೆ ಅನ್ನೋದಕ್ಕೆ ಬಂದರೆ, ತಪ್ಪು ಯಾವಾಗ ಆಗುತ್ತೆ ಅನ್ನೋ ಮೂಲಭೂತಕ್ಕೆ ಹೋಗಬೇಕು. ಅಪರಾಧ ಯಾವಾಗ ಆಗುತ್ತೆ ಅಂತ ಹೇಳಿದೆ, ಹೆಣ್ಣು ಮಣ್ಣು ಇದೆಲ್ಲ ಹೇಳಿದೆ. ಅದಕ್ಕೆ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಎರಡನೇ ಅಧ್ಯಾಯದಲ್ಲಿ ಅರವತ್ತೆರಡನೇ ಶ್ಲೋಕ ಮತ್ತು ಅರವತ್ತ್ಮೂರನೇ ಶ್ಲೋಕ, ಇವೆರಡು ಕೂಡ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. When somebody looks at the criminal jurisprudence. ಅದಕ್ಕೆ ನಾನು ಹೇಳಿದೆ ಭಗವದ್ಗೀತೆಯಲ್ಲಿ ಏನಿದೆ ಏನಿಲ್ಲ ಅಂತ ಹುಡುಕಿದ್ರೆ ಎಲ್ಲವೂ ಇದೆ, ಸರ್ವವ್ಯಾಪಿ ಅದು. ಅದನ್ನು ಏನು ಅನ್ನೋದನ್ನು ನೋಡುವಂಥ ಸಂದರ್ಭದಲ್ಲಿ ನಾನು ಶ್ಲೋಕ ಎಲ್ಲ ಹೇಳೋಕ್ಕೆ ಹೋಗೋದಿಲ್ಲ, ಅದು ತಮಗೆಲ್ಲ ಗೊತ್ತಿರುತ್ತೆ. ಎರಡು ಅರವತ್ತೆರಡು ಎರಡು ಅರವತ್ತ್ಮೂರು ಅಂತ ಇಟ್ಕೊಂಡ್ಬಿಡ್ತೀನಿ. ಅದನ್ನು ಹೇಳೋ ಅಂಥ ಸಂದರ್ಭದಲ್ಲಿ ಧ್ಯಾಯತೋ ವಿಷಯಾನಂತ ಮೊದಲನೇದು, ಕ್ರೋಧಾತ್ ಭವತಿ ಅಂತ ಎರಡನೇದು. ಇವೆರಡು ಶ್ಲೋಕಗಳನ್ನ ಬಲ್ಲವರು ತಿಳ್ಕೊಳ್ಳಿ. ಎಲ್ಲ ಸಾಧಾರಣ ಎಲ್ಲ ಪುಸ್ತಕಗಳಲ್ಲಿ ಇದರ ಒಂದು ತಾತ್ಪರ್ಯವನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಎಲ್ಲ ಯಾರ್ಯಾರು ಇದನ್ನು ಭಗವದ್ಗೀತೆಯನ್ನು ಅಭ್ಯಾಸ ಮಾಡಿದ್ರು, ನಮ್ಮ ಗುರುಗಳಾದಿಯಾಗಿ ಪ್ರತಿಯೊಬ್ಬರೂ ಕೂಡ ಅದರ ಒಂದು ವಿಶೇಷತೆಯನ್ನು, ಪಾರಮ್ಯವನ್ನು ಮೆರೆದಿದ್ದಾರೆ. ವಿಶ್ವೇಶತೀರ್ಥರ ಗೀತಾ ಸಾರೋದ್ಧಾರ ಇರ್ಬೋದು, ಈಗ ತಾನೇ ನನಗೆ ಕೊಟ್ಟಂಥ ಗುರುಗಳ ಒಂದು ಕೃತಿಗಳಿರ್ಬೋದು, ಇದರಲ್ಲೆಲ್ಲ ಅದರ ಬಗ್ಗೆ ವಿಶೇಷವಾದ ಗಹನ ಗಮನವನ್ನು ವಹಿಸಬೇಕಾಗಿದೆ. ಯಾವುದಾದ್ರು ಒಂದು ವಿಷಯ ನನಗೆ ಬೇಕು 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 ಅಂತ ಚಿಂತಿಸ್ತಿದ್ರೆ come what may I want to possess ಅಂತಾಗುತ್ತೆ. ರಾವಣನ ಕೇಸ್ನಲ್ಲಿ ಅದೇ ಆಗಿದ್ದು, ದುರ್ಯೋಧನನ ಕೇಸ್ನಲ್ಲಿ ಅದೇ ಆಗಿದ್ದು, ಕರ್ಣ ಅದೇ ಆಸೆ ಪಟ್ಟಿದ್ದು. ಬೇಡದ ವಸ್ತುಗೆ, ನನಗೆ ಸಿಕ್ಕದ ವಸ್ತುಗೆ, ತಕ್ ದಕ್ಕದ ವಸ್ತುಗೆ ತೊಂದರೆ ಪಟ್ಟರು. ಶಿವರಾಜ್ ಪಾಟೀಲ್ ಅವರು ಒಂದು ಕಡೆ ಹೇಳ್ತಾರೆ, ಇದು ಬಸವಣ್ಣ ಅವ್ರ ವಚನನೇ, ಬಾರದು ಬಪ್ಪದು ಬಪ್ಪದು ತಪ್ಪದು ಅಂತ. What is destined to you it will definitely come to you, what is not in your destiny it won't come to you, come what may ಅಂತ. ಅದನ್ನು ತಿಳ್ಕೊಳ್ಬೇಕಾದ್ರೆ ಬೇಕಾಗಿರ್ತಕ್ಕಂಥ ಮನಸ್ಥಿತಿ ಹೇಗಿರಬೇಕು ಅಂತ. ಆವಾಗ ಏನಾಗ್ತಾನೆ, ಅದನ್ನು ಆಸಕ್ತಿ ಉಂಟಾದಾಗ ಏನಕ್ಕೇನ ಪ್ರಕರಣ ಅದನ್ನು ತೊಗೊಂಡ್ಬಿಡ್ಬೇಕು ಅಂತಾನೆ. ಅದು ಕೇವಲ ವಸ್ತುಗೆ ಮಾತ್ರ ಆಗಬಾರ್ದು.
ಪದವಿಗಳಿರಬಹುದು. ಮೊನ್ನೆ ಮೊನ್ನೆ ತೂರ ನಾನು ಕೋರ್ಟ್ನಲ್ಲಿ ಒಂದು ಕೇಸಿನಲ್ಲಿ ಶಿಕ್ಷೆ ಕೊಟ್ಟೆ. ನಿಮ್ಮ ಪ್ರಶ್ನೆಗೆ ನೇರವಾದ ಉತ್ತರ ಅದು. ಆತ ಟೀಚರ್ ಟೀಚರ್ ಕೆಲಸಕ್ಕೆ ಅಪ್ಲೈ ಮಾಡಿದ್ದಾನೆ, ಬೇಕಾದಂಥ ನಂಬರ್ ಬಂದಿಲ್ಲ. ಅದಕ್ಕೊಂದು ಫೇಕ್ ಮಾರ್ಕ್ಸ್ ಕಾರ್ಡನ್ನ ತಯಾರು ಮಾಡ್ತಾನೆ. ಆ ಫೇಕ್ ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ಟು ಒಂದು ಮೋಸದಿಂದ ಒಂದು ಟೀಚರ್ ಕೆಲಸವನ್ನು ಗಿಟ್ಟಿಸ್ಕೋತಾನೆ. ಯೋಚನೆ ಮಾಡಿ, ಮುಂದೆ ಅವ್ನು ಟೀಚರ್ ಆಗ್ಬಿಟ್ಟಿದ್ರೆ ಅವನ ಕಡೆ ಬರೋ ಹುಡುಗರೆಲ್ಲ ಏನಾಗಬೇಕು ಅಂತ. ಕಾರಣಾಂತರದಿಂದ ಅವನು ಅಲ್ಲೆಲ್ಲೋ ಮೈಸೂರಿನ ಹಳೆ ಮೈಸೂರಿನ ಭಾಗದಿಂದ ಶಿವಮೊಗ್ಗದ ಕಡೆಗೆಲ್ಲೋ ಟ್ರಾನ್ಸ್ಫರ್ ತಗೋತಾನೆ. ಟ್ರಾನ್ಸ್ಫರ್ ಆರ್ಡ್ರು ಫೇಕೆ, ಇದೆಲ್ಲ ಮಾಡ್ತಾನೆ. ಮಾಡಾದಮೇಲೆ ಗೊತ್ತಾಗುತ್ತೆ, ಅವನ ಮೇಲೆ ಕೇಸ್ ರಿಜಿಸ್ಟರ್ ಆಗುತ್ತೆ, ಓಡಿಸ್ಬೇಕು ಅಂತ ಬರುತ್ತೆ, ಎಲ್ಲ ಮಾಡುತ್ತೆ. ಆ ಸಂದರ್ಭದಲ್ಲಿ ಅವನಿಗೊಂದು ಕೇಸ್ ರಿಜಿಸ್ಟರ್ ಮಾಡ್ತಾರೆ, ಅರೆಸ್ಟ್ ಆಗ್ತಾನೆ, ಎಲ್ಲ ಹೇಳ್ತಾರೆ, ಮತ್ತೊಂದು ಮಾಡ್ತಾರೆ, ಕೇಳ್ತಾರೆ. ಆ ನಂತರದಲ್ಲಿ ಆ ಕೇಸ್ನೊಳಗಡೆಗೆ ಕೆಳಗಡೆ ಕೋರ್ಟ್ನಲ್ಲಿ ಶಿಕ್ಷೆ ಆಗುತ್ತೆ, ಹೈ ಅದ್ರ ಮೇಲ್ಗಡೆ ಇರ್ತಕ್ಕಂಥ ಡಿಸ್ಟಿಕ್ ಕೋರ್ಟಲ್ಲೂ ಶಿಕ್ಷೆ ಆಗುತ್ತೆ. ಈಗ ನನ್ನ ಹತ್ರಕ್ಕೆ ಬಂದಿದೆ. ಈಗ ನನಗೆ ಅವನಿಗೆ ಸಮರ್ಪಕವಾದ ಶಿಕ್ಷೆ ಏನು ಅನ್ನೋದು ಪ್ರಶ್ನೆ ಬಂತು. ಭಾಳ ಮನಸ್ಸಿನಲ್ಲಿ ಯೋಚನೆ ಆಗುತ್ತೆ ಇಂಥದ್ದೆಲ್ಲ ಬಂದಾಗ. ನಮ್ಮ ಕ್ರಿಮಿನಲ್ ಜ್ಯೂರಿಸ್ಪ್ರುಡೆನ್ಸ್ನಲ್ಲಿ ಮತ್ತು ನಮ್ಮ ಶಾಸ್ತ್ರಗಳಲ್ಲಿ ಇದರಲ್ಲೆಲ್ಲ ಇರತಕ್ಕಂಥ ಒಂದು ಸಿಲ್ವರ್ ಲೈನ್ ಇದೆ. ಆ ಸಿಲ್ವರ್ ಲೈನ್ ಏನು ಅಂದರೆ, ಯಾರು ಪಾಪ ಕೃತ್ಯವನ್ನು ಮಾಡ್ತಾರೋ ಆ ಪಾಪ ಕೃತ್ಯ ಮಾಡಿದವನನ್ನು ನೀನು ದ್ವೇಷಿಸಬೇಡ ಅಂತ ಹೇಳ್ತಾರೆ. ಇದೇ ಜರಾಸಂಧ ಎಷ್ಟು ಸರ್ತಿ ಕೃಷ್ಣನ ಮೇಲೆ ಏರಿ ಏರಿ ಬರ್ತಾನೆ. ಭಾಗವತದ ನೋಡಿದವ್ರಿಗೆಲ್ಲ ಗೊತ್ತಾ, ಇಪ್ಪತ್ತ್ಮೂರು ಸರ್ತಿ ಬಿಟ್ಟಿದ್ದಾನೆ ಕೃಷ್ಣ. ಶಿಶುಪಾಲಂದ ವಿಚಾರ ಗೊತ್ತಾಗುತ್ತೆ. ಎಲ್ಲ ವಿಚಾರಗಳನ್ನ ನೋಡಿದಾಗ ಏನಾಗುತ್ತೆ, ಯಾಕೆ ಬಿಟ್ಟ ಹಂಗಾರೆ ಅಷ್ಟೇ ಅವತ್ತೇ ಮುಗಿಸ್ಬಿಡ್ಬೋದಾಗಿತ್ತಲ್ಲ ಅಂತ ತಿದ್ದುಕೊಳ್ಳೋದಕ್ಕೊಂದು ಅವಕಾಶ ಕೊಡ್ತಾನೆ. ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯ ತಂದೆ ತಾಯಿಗಳು ನೆನೆಸ್ಕೊಳ್ಳಿ, ನಿಮ್ಮ ನಿಮ್ಮ ಚಿಕ್ಕಂದಿನ ವಯಸ್ಸುಗಳನ್ನ ನೆನಪಿಸ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನಿಮ್ಮ ತಮ್ಮನೋ ತಂಗಿನೋ ಇವರೆಲ್ಲ ಜನಿಸಿದಾಗ ನೋಡ್ಕೊಳ್ಳಿ. ಈಗಿನ ಕಾಲದ ಥರ ಅದೇನೋ ಡೈಪರ್ ಹಾಕೋ ಪದ್ಧತಿ ನಮ್ಮಲ್ಲಿ ಇರಲಿಲ್ಲ ಆಗ. ಆಗ ತಾನೇ ಎಲ್ಲ ಮಾಡಿ ಮಗು ಬಂದಿರ್ತಿತ್ತು, ಯಾರೋ ಬಂದಿರ್ತಿದ್ರು ಮನೆಗೆ, ನೆಂಟರು ಕೊಟ್ಟರೆ ಭಯಕ್ಕೋ ಏನೋ ಗೊತ್ತಿಲ್ಲ, ಅವ್ರ ಮೇಲೆ ಒಂದೋ ಎರಡೋ ಮುಗಿಸ್ಬಿಡೋದು ಮಗು. ಆಗೆಲ್ಲ ನಾವು ಮಗುನ ಕೊಂದುಬಿಟ್ವಾ ಅಥವಾ ನಾವು ಹೋಗಿ ನಾವು ಬಟ್ಟೆ ಬದಲಾಯಿಸ್ಕೊಂಡು ತೊಳ್ಕೊಂಡು ಬಂದ್ವಾ? ಇದಲ್ವ ನಮಗೆ ಬೇಕಾಗಿರ್ತಕ್ಕಂಥದ್ದು. ಆದರೆ ಸಿಲ್ವರ್ ಲೈನ್ ಏನು ಅಂದರೆ, every sinner has a future ಅಂತ. ಅಂದರೆ ಒಬ್ಬ ಪಾಪಕರ್ಮ ಮಾಡಿದವನಿಗೂ ಕೂಡ ಅವನಿಗೊಂದು ಭವಿಷ್ಯ ಇದೆ ಅನ್ನೋದನ್ನು ಚಿಂತಿಸ್ಕೋಬೇಕು, ಮೊದಲನೇ ಪಾಯಿಂಟು. ಎರಡನೇದು, ಪಾಪ ಕೃತ್ಯವನ್ನು ದ್ವೇಷಿಸು, ಪಾಪಿಯನ್ನು ದ್ವೇಷಿಸಬೇಡ ಅಂತಕ್ಕಂಥದ್ದು ಇನ್ನೊಂದು ವಿಚಾರ. ಯಾಕದು ಹಾಗಾಗತ್ತೆ ಅಂತಂದರೆ, ಎಲ್ಲಕ್ಕೂ ಮರಣವೇ ಶಿಕ್ಷೆಯೇ ಅಂತ ಪ್ರಶ್ನೆ ಬರುತ್ತೆ. ಅವನಿಗೆ ತಿದ್ಕೊಳ್ಳೋಕೆ ಅವಕಾಶ ಕೊಡಬೇಡವೇ ಅನ್ನೋದೊಂದು ಅವಕಾಶ ಬರುತ್ತೆ. ಹೀಗೆ ಮಾಡಿದಂಥ ಸಂದರ್ಭದಲ್ಲಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಅನ್ನೋ ಪಾಯಿಂಟ್ನ ಎಲ್ಲೂ ಬಿಡಬಾರ್ದು. ಯಾರದೇ ತಪ್ಪು ಮಾಡ್ದಲ್ಲೇ ನಾನು ಸಮಾಜದಿಂದ ತೊಂದರೆಗೊಳಪಟ್ಟಾಗ ಆ ವ್ಯಕ್ತಿನ ಆಯಿತು ಪರವಾಗಿಲ್ಲ ಹೋಗಪ್ಪ ಅಂತ ಮಾಫ್ ಮಾಡಿ ಕಳಿಸ್ಬಿಟ್ರೆ ನಾಳೆ ಎಲ್ಲವನ್ನೂ ಅದೇ ತಪ್ಪು ಮಾಡ್ತಾನೆ. ತಪ್ಪು ಮಾಡಿದವ್ರಿಗೆ ನಾವು ಉತ್ತೇಜಿಸ್ದಂಗೆ ಆಗಲ್ವಾ ಅನ್ನೋ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು. ಅದಕ್ಕೇನಾಗಿದೆ, ತಪ್ಪಿಗೆ ತಕ್ಕ ಸಮರ್ಪಕವಾದ ಶಿಕ್ಷೆ ಅಂತ.
ಭಾಳ ದೂರ ಹೋಗಬೇಕಾಗಿಲ್ಲ, ಇದೆಲ್ಲ ಈಗ ಬಂದಿರತಕ್ಕಂಥ ಕಾನೂನಿನ ಅಂಶಗಳು. ಸ್ವಲ್ಪ ಹಿಂದಕ್ಕೆ ಹೋಯಿತು ಅಂದರೆ ಪರೀಕ್ಷಿತ ಯುದ್ಧಕ್ಕೆ ಹೊರಟಿರ್ತಾನೆ, ಕಾಡಿನಲ್ಲಿ ಹೋಗಿರ್ತಾನೆ, ಆಶ್ರಮಗಳ ಬಳಿ ಸೇರ್ತಾನೆ, ಅತ್ಯಂತ ಬಾಯಾರಿಕೆ ಆಗಿರುತ್ತೆ. ಶಮೀಕ ಋಷಿಗಳ ಆಶ್ರಮಕ್ಕೆ ಹೋಗ್ತಾನೆ. ಅಲ್ಲಿ ಅವರು ಸಮಾಧಿ ಸ್ಥಿತಿನಲ್ಲಿ ಇರ್ತಾರೆ. ನೀರು ಕೇಳ್ತಾನೆ, ಅವ್ರಿಗೆ ಕಿವಿ ಕೇಳಿಸೋದಿಲ್ಲ, ಕಣ್ಣು ತೆಗೆಯೋದಿಲ್ಲ, ಕೋಪ ಬರುತ್ತೆ. ಮೊದಲೇ ಬಾಯಾರಿ ಬಂದವನು ಅಲ್ಲೇ ಸತ್ತೋಗಿರ್ತಕ್ಕಂಥ ಒಂದು ಹಾವನ್ನು ಅವ್ರ ಕುತ್ತಿಗೆಗೆ ಹಾಕ್ಬಿಡ್ತಾನೆ. ಹಾಕ್ಬಿಟ್ಟು ನೀನು ಸತ್ತದ ಹೆಣದ ಥರ ಇದೆ, ನಿನಗಿದೇ ಭೂಷಣ ಅಂತ ಹೇಳಿ ಬೈದ್ಬಿಟ್ಟು ಹೊಟ್ಟೋಗ್ತಾನೆ, ಶಪಿಸ್ಬಿಟ್ಟು. ಪರೀಕ್ಷಿತ ಮುಂದಕ್ಕೆ ಹೊಟ್ಟೋಗ್ತಾನೆ. ಆ ಕ್ಷಣದಲ್ಲಿ ಆ ಋಷಿಗಳ ಮಗ ಶೃಂಗಿ ಬರ್ತಾನಲ್ಲಿ, ನೋಡ್ತಾನೆ ತನ್ನ ತಂದೆ ಕತ್ತಲ್ಲಿ ಹಾವು, ಓಹೋ ಅಂತ ಕಿರಿಸ್ತಾನೆ, ಅಪ್ಪ ಇದೇನಾಯಿತು ಅಂತ. ಅದು ನೋಡಿದ ತಕ್ಷಣವೇ ಅವ್ರಿಗೆ ಸಮಾಧಿ ಭಂಗ ಆಗುತ್ತೆ, ಎಚ್ಚರ ಆಗ್ತಾರೆ. ಸುಮ್ಮನೆ ಒಂದು ರೀಪ್ಲೇ ಮಾಡ್ತಾರೆ ಸಿ ಸಿ ಟಿ ವಿನ, ಎಲ್ಲ ಕಾಣಿಸುತ್ತೆ ಆಗಿದ್ದೆಲ್ಲ ನಾನು, ಇದೇನೇ ಇದಂತ. ಇದನ್ನು ನೋಡಿದಂಥ ಶೃಂಗಿ ಏನು ಮಾಡ್ಬಿಡ್ತಾನೆ, ಸಮಾಧಿ ಸ್ಥಿತಿಯಲ್ಲಿದ್ದ ನನ್ನ ತಂದೆಗೆ ನೀನು ಮಾಡಿದಂಥ ಅವಮಾನ ಭಾಳ ದೊಡ್ಡ ಅವಮಾನ, ಹಾಗಾಗಿ ಅವನ ಕತ್ತಿನಲ್ಲಿ ನೀನು ಹಾವನ್ನು, ಸತ್ತ ಹಾವನ್ನು ಹಾಕಿ ಭೂಷಣ ಅಂದ್ಯಲ್ವಾ, ನೀನು ಹಾವು ಕಡಿದು ಸಾಯಿ ಅಂತ ಶಾಪ ಕೊಟ್ಬಿಡ್ತಾನೆ. ಶೃಂಗಿ ಎಂಟು ವರ್ಷದ ಹುಡುಗ, ತಪೋಬಲ ಹಂಗಿತ್ತು. ಈ ನೀವು ಉತ್ತರ ಕೊರಿಯಾದಲ್ಲಿ ಅವನ ಹತ್ರ ಇದೆಯಲ್ಲ ಅಣುಬಾಂಬು, ಅದನ್ನು ಹಾಕ್ಬಿಟ್ಟಂಗೆ ಹಾಕ್ಬಿಟ್ಟ ಅವನು. ಏನು ಮಾಡೋದೀಗ, ಏನು ಮಾಡೋದು ಆವಾಗ ನಾವು? ಇದನ್ನ ಇವಾಗ ನೋಡಿದಂಥ ಅದು ಗೊತ್ತಾಗುತ್ತೆ, ಇವನು ಮಾಡಿದ ತಪ್ಪು ಅರವಾಗುತ್ತೆ. ಪರೀಕ್ಷಿತ ಬಂದು ಪರಪರಿಯಾಗಿ ಹೇಳ್ತಾನೆ, ಗುರುಗಳೇ ನಾನು ಮಾಡಿದಂಥ ತಪ್ಪಾಯಿತು ಅಂತ. ಶಮೀಕ ಋಷಿಗಳಿಗೆ ಆ ಪಾಪವನ್ನು ಮೈನಸ್ ಮಾಡ್ತಕ್ಕಂಥ ಪವರ್ ಗೊತ್ತಿರುತ್ತೆ. ಆ್ಯಂಟಿ ನ್ಯೂಕ್ಲಿಯರ್ ಬಾಂಬ್ ಅವ್ರ ಹತ್ರ ಇತ್ತು. ಪರೀಕ್ಷಿತ ಹೇಳ್ತಾನೆ, ನಾನು ತಪ್ಪು ಮಾಡಿದ್ದೀನಿ, ಒಬ್ಬ ನಿರಪರಾಧಿಗೆ ಸಮಾಧಿ ಸ್ಥಿತಿಯಲ್ಲಿದ್ದಂಥ ವ್ಯಕ್ತಿಗೆ ರಾಜನಾದವನನ್ನು ನಾನು ಮಾಡಿದಂಥ ಘೋರ ಪಾಪ ನನ್ನ ಈ ದೃಷ್ಟಿಯಿಂದ ಇಡೀ ಪ್ರಪಂಚಕ್ಕೆ ಬುದ್ಧಿ ಬರಲಿ, ಇಂಥದ್ದು ಯಾರನ್ನಾರು ನಿರಪರಾಧಿಗೆ ಕೊಟ್ಟಂಥ ಶಿಕ್ಷೆ ಅದು ಕೊನೆಗೆ ವಾಪಸ್ ಹೆಂಗೆ ಬರುತ್ತೆ ಅಂತ ಅಂದ್ಬಿಟ್ಟು ನೋಡಲಿ ಅಂತ ಅಂದ್ಬಿಟ್ಟು ನಾನು ಈ ಪಾಪವನ್ನು ಈ ಶಾಪವನ್ನು ತೆಗೆದುಕೊತೀನಿ, ಅದು ನನಗೆ ಒಳ್ಳೇದಾಗಲಿ, ನೀವು ದಯವಿಟ್ಟು ಶೃಂಗಿಗೆ ಹೇಳಿ ಅದನ್ನು ವಾಪಸ್ ತೆಗೆಸೋದು ಬೇಡ ಅಂತ. ಈಗ ಸಮರ್ಪಕವಾದ ಶಿಕ್ಷೆ ಯಾವುದು ಅಂತ ನೀವು ಕೇಳಿದ್ರೆ, ಆಫ್ಟರ್ ಆಲ್ ಒಂದು ಸತ್ತೋಗಿರೋ ಹಾವನ್ನು ಹಾಕ್ದ ಸರ್, ಅದಕ್ಕೆ ಒಂದು ಮರಣದಂಡನೆ ಶಿಕ್ಷೆನ ಅಂತ ಇಲ್ಲಿರೋರೆಲ್ಲ ಒಪ್ತೀರಿ. ಆದರೆ ಪರೀಕ್ಷಿತಂಗೆ ಗೊತ್ತಾಗಿತ್ತು ನಾನು ಮಾಡಿದ ಪಾಪ ಅಂತ, ಅದಕ್ಕೆ ಸಮರ್ಪಕವಾದ ಶಿಕ್ಷೆ ಯಾವುದು ಅಂತ ಕೇಳಬೇಕಾಗಿದ್ದಂತ. ಶೃಂಗಿ ಕೊಟ್ಟಿದ್ದು ಅತಿ ಆಯಿತು ಅಂತ ಹೇಳಿ ಎಲ್ಲ ವ್ಯಾಖ್ಯಾನಕಾರರು ಹೇಳ್ತಾರೆ. ಮುಂದೆ ವೇದಾಂತ ಅದೆಲ್ಲ ಬರ್ತಾ ಹೋಗುತ್ತೆ. ಅದನ್ನು ಆಮೇಲೆ ಆ ಕಡೆಗೆ ಸರಿಸಿ ನೋಡಿದ್ರೆ ಪ್ರಪೋರ್ಷನೇಟ್ ಸೆಂಟೆನ್ಸ್ ಅಂತ, ಅಂದರೆ ತಪ್ಪಿಗೆ ತಕ್ಕ ಶಿಕ್ಷೆಯನ್ನು ಕೊಡ್ತಕ್ಕಂಥ ವಿಚಾರವನ್ನು ಭಾಗವತದಲ್ಲಿ ನಾವು ಪರೀಕ್ಷಿತನ ಈ ಒಂದು ಪ್ರಸಂಗದಿಂದ ನೋಡಿದಂಥ ದೇಶಕ್ಕೆ ಬೇರೆ ಸೆಂಟೆನ್ಸಿಂಗ್ ಪಾಲಿಸಿ ಯಾಕೆ ಬೇಕು ಅಂತ. ಹಾಗಾಗಿ ದುಷ್ಟ ಶಿಕ್ಷಣ ಶಿಷ್ಟ ರಕ್ಷಣ ಅಂತಕ್ಕಂಥದ್ದು ನಮಗೆ ತಿಳಿದು ಬಂದಿರತಕ್ಕಂಥದ್ದು. ಅದನ್ನು ಹೇಳ್ತಾನೆ, ಅತ್ಯಂತ ಅಧರ್ಮವಾದಾಗ ಈ ಥರ ಪರೀಕ್ಷಿತನ ಸಂತತಿ ಜಾಸ್ತಿಯಾಗಿ ಶಮೀಕರನ ಗೋಳೈಕೊಳ್ಳುವಾಗ ಇಂಥ ಸಂದರ್ಭಗಳೆಲ್ಲನೂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೆ ಅಂತ ಹೇಳ್ತಾನೆ. ಹಾಗೆ ಭಾಗವತನ, ಭಾರತವನ್ನು ಇವೆಲ್ಲವನ್ನು ನಾವು ಮನಸ್ಸಿನಲ್ಲಿ ಇಟ್ಕೊಂಡಾಗ ನಮಗೆ ತಿಳಿದು ಬರ್ತಕ್ಕಂಥ ಒಂದು ಅಂಶ ಸ್ಪಷ್ಟವಾಗಿ ಬರ್ತಕ್ಕಂಥದ್ದೇನು ಅಂತಂದರೆ, ನಾನು ಆಗಲೇ ಹೇಳಿದ್ದೀನಿ, ಏನುಂಟು ಅಂತ ಕೇಳಿದ್ರೆ ಏನಿಲ್ಲ ಅಂತ. ಇಂಥ ಸಂಶಯಗಳು ಬರ್ತಿರುತ್ತೆ. ಬಂದಾಗೆಲ್ಲ ಸದ್ಭಕ್ತರು ಭಗವಂತನಿಂದ ನಾವು ಮಾಡಬೇಕಾದಂಥ ಒಳ್ಳೆ ಕಾರ್ಯಗಳಿಂದ ವಿಮುಖರಾಗಬಾರ್ದು. ಏನು ಸಂದೇಶ ಕೊಡುತ್ತೆ ಅಂತಂದರೆ, ಭಗವದ್ಗೀತೆ ಓದಿದಾಗ ನಮ್ಗೆ ಅನಿಸ್ತಕ್ಕಂಥದ್ದು ಏನು ಅಂತ, ದೌರ್ಬಲ್ಯಗಳು ನಮ್ಮಲ್ಲೇನಿದೆ, ಮೈನಸ್ ಪಾಯಿಂಟ್ಸ್, ಅದನ್ನು ಗುರ್ತು ಹಾಕ್ಕೋಬೇಕು. ನನ್ನಲ್ಲಿರ್ತಕ್ಕಂಥ ಅದಕ್ಕೆ ಬೇಕಾಗಿರ್ತಕ್ಕಂಥ ಉತ್ತಮವಾದ ಗುಣಗಳೇನಿದೆ. ಈಗ ಯಾವ್ದಾದ್ರು ಇಂಟರ್ವ್ಯೂಗೆ ಹೋದರೆ ಅವ್ರು ಹೇಳೋದೆ, please tell me your weakness and please tell me your positive acts ಅಂತ. ಅದನ್ನು ತನ್ನಲ್ಲಿರ್ತಕ್ಕಂಥ ಉತ್ತಮ ಗುಣಗಳನ್ನು ಅರಿತುಕೊಳ್ಳೋದು, ಮಾನವ ಸಂಬಂಧಗಳನ್ನು ಕಾಪಾಡ್ಕೊಳ್ಳೋದು. ಸ್ಪಷ್ಟವಾಗಿ ಹೇಳ್ಬಿಟ್ಟಿದ್ದಾರೆ ಮಾನವ ಸಂಬಂಧದ ಬಗ್ಗೆ. ಏನಾದರೂ ಸರಿಯೇ ಮೊದಲು ಮಾನವನಾಗುವಂಥ ಕವಿವಾಣಿ. ಕೀರ್ತಿ, ಹಣ, ಸಂಪಾದನೆ. ಕೀರ್ತಿ ಅಂದರೆ ನೋಡಿ, ಯಥಾ ಪ್ರಕಾರ ಇಂಗ್ಲೀಷ್ ತಪ್ಪು. ಯಶಸ್ಸು ಬೇರೆ, ಕೀರ್ತಿ ಬೇರೆ. ಗುರುಗಳಿದ್ದಾರೆ, ಸಂಸ್ಕೃತ ನಾನು ಅಷ್ಟೊಂದು ವಿವರಣೆ ಕೊಡೋಕ್ಕೆ ಹೋಗಬಾರ್ದು. ಯಶಸ್ಸು ಅಂತಂದರೆ ಸಕ್ಸಸ್ಸು, ಕೀರ್ತಿ ಅಂತಂದರೆ ಅಪಕೀರ್ತಿಯೂ ಆಗಬಹುದು. ಐದರ್ ಫೇಮಸ್ ಆರ್ ನಟೋರಿಯಸ್ ಅಂತ. ಏ ಇದ್ರಪ್ಪ ಇಲ್ಲೊಬ್ರು ಜಡ್ಜು, ಓ ಅವ್ರ ಮುಂದೆ ಹೋಗೋದೇ ಕಷ್ಟ ಅಂತ, ಅದು ಅಪಕೀರ್ತಿ. ಇಲ್ಲೊಬ್ರು ಜಡ್ಜ್ ಇದ್ರಪ್ಪ ಅಂಥವ್ರು ಇನ್ನೊಂದೆರಡು ವರ್ಷ ಇದ್ದಿದ್ರೆ ಚೆನ್ನಾಗಿತ್ತು ಅಂತ ಅವ್ರು ಇಲ್ದೇ ಇರುವಾಗೂ ಮಾತಾಡ್ಕೋತಾರಲ್ಲ, ಅದು ಕೀರ್ತಿ. ಅದನ್ನು ಪುಸ್ತಕದಲ್ಲಿ ಆ ಚಲನಚಿತ್ರ ತೋರಿಸುವಾಗ ಪುಟ್ಟಣ್ಣ ಕಣಗಾಲ್ ಹೇಳ್ತಾರೆ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನವು ಜನ್ಮಿಸಲಿ ಅಂತ ಹೇಳುವಾಗ ಕೀರ್ತಿವಂತನಾಗು ಅಂತ ಹೇಳ್ತಾರೆ ಅವರು. ಯಶಸ್ಸನ್ನ ಮಾಡು ಅಂತ ಹೇಳಲ್ಲ, ಕೀರ್ತಿವಂತನಾಗು ಅಂತ ಹೇಳ್ತಾರೆ. ಇದನ್ನೆಲ್ಲನೂ ಜೋಗುಳದ ಹಾಡದು. ಚಿರಂಜೀವಿ ಆಗೆಲೋ ಚಿನ್ನ ನೀನು ಅಂತ ವಿಜಯದಾಸರ ಕೃತಿ. ಪ್ರತಿ ಜೋಗುಳದಲ್ಲಿ ತಾಯಂದ್ರ ಕಲ್ತು ಹೇಳಬೇಕಾದಂಥದ್ದು, ಪಾಸಿಟಿವ್ ವೈಬ್ಸ್ನ ಕೊಡುವಂಥದ್ದು. ಅತೃಪ್ತಿ ಅದೊಂದು ಇದೆಯಲ್ಲ, ಅದನ್ನು ಬಿಟ್ಬಿಡ್ಬೇಕು, ಆಸೆ ದುರಾಸೆನಲ್ಲಿ ಬರ್ತಕ್ಕಂಥದ್ದು. ಇವಿಷ್ಟನ್ನು ನಾವು ಇಟ್ಕೊಂತು ಅಂತಂದರೆ ಅದೆಲ್ಲ ಗೆಲುವಿಗೆ ಮೆಟ್ಲುಗಳಾಗ್ತವೆ. ಹಾಗಾದರೆ ಏನನ್ನು ನಾವು ತಳ್ಕೊಳ್ಬೇಕು ಅಂತಂದರೆ, ನಮಗೆ ಗೊತ್ತಿರ್ತಕ್ಕಂಥದ್ದು ಆರು ಆಸ್ತಿಗಳನ್ನು ಭಗವದ್ಗೀತೆ ನಮಗೆ ಕೊಡ್ತಾ ಹೋಗುತ್ತೆ. ಈಗಿನ ಕಾಲಕ್ಕೆ ಒಂಚೂರು ಬದಲಾವಣೆ ಮಾಡ್ತೀನಿ. ಧೈರ್ಯಂ ಸರ್ವತ್ರ ಸಾಧನಂ, ಅದೆಲ್ಲರೂ ಒಪ್ತೀರಿ, ಹೌದು. ಧನ, ಧನನ ನಾವು ಸ್ವಲ್ಪ ಈಗಿನ ಕಾಲದಲ್ಲಿ ಬರೇ ದುಡ್ಡಿಗೆ ಉಳಿಸ್ಕೋಬಾರ್ದು, ಅದನ್ನು ಸಂಪತ್ತು ಅಂತ ಬೆಳೆಸ್ಕೋಬೇಕು. ಸಂಪತ್ತು it need not be in the form of rupee only. ನೋಡಿ, ಇಲ್ಲಿಂದ ಏನಾದರೂ ತೊಗೊಂಡು ಹೋಗೋಕ್ಕಾಗತ್ತಾ ನಾವು? ಅಲೆಕ್ಸಾಂಡ್ರ್ ಅವತ್ತೇ ತೋರಿಸ್ಬಿಟ್ಟ, ಗೋರಿಯಿಂದ ಹೊರಗಡೆ ಒಂದು ಕೈ ಇಟ್ಬಿಟ್ಟು ನಾನು ಖಾಲಿ ಕೈಯಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅನ್ಫಾರ್ಚುನೇಟ್ಲಿ ವೆಸ್ಟರ್ನ್ ಯೂನಿಯನ್ ಮನೋ ಟ್ರಾ ಮನಿ ಟ್ರಾನ್ಸ್ಫರ್ ಅಂತಕ್ಕಂಥದ್ದು ಯಮರಾಜನ ಪಟ್ಟಣದಲ್ಲಿ ಇಲ್ಲ, ನೋ ಬ್ರ್ಯಾಂಚ್.
ಸುತ್ತಲೂ ಕುಳಿತಿದ್ದ ಮಿತ್ರ ಬಾಂಧವರೆಲ್ಲ ಹೊತ್ತು ಹೋಯಿತು ಹೊರಗೆ ಹಾಕೆನುವರು, ಹಿತ್ತಲ ಕಸಕ್ಕಿಂತ ಕಡೆಯಾಯಿತಿ ದೇಹ ಹೊತ್ತುಕೊಂಡೊಯ್ದು ಅಗ್ನಿಯಲ್ಲಿ ಬಿಸುಡುವರು, ಯಾರೂ ಸಂಗಡ ಬಾವರಿಲ್ಲ ಅಂತ ಕನಕದಾಸರು ಎಚ್ಚರಿಸಿದ್ರು. ಹರಣ ಹಿಂಗುವ ಮುನ್ನ ಹರಿಯ ಸ್ಮರಣೆ ಮಾಡಿ ಪರಗತಿಗೆ ಸಾಧನವ ಮಾಡಿಕೊಳ್ಳು ಅಂತ ಹೇಳಿದ್ರು. ಎಂಥ ಚೆನ್ನಾಗಿ ಹೇಳಿದ್ರು. ಸೊ ಏನು ತೊಗೊಂಡು ಹೋಗ್ಬೋದು ನಾವು ಅಂದರೆ ಈಗಲೂ ತೊಗೊಂಡು ಹೋಗ್ಬೋದು. ಇವತ್ತು ಬಂದಿದ್ದೀವಿ, ಈ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಂಡಿದ್ದೀವಿ, ಒಂದು ಶ್ಲೋಕ ಓದಿದ್ದೀವಿ, ಅಲ್ಲಿ ಇಪ್ಪತ್ನಾಲ್ಕು ಗಂಟೆ ನಿರಂತರವಾಗಿರುತ್ತೆ, ಅದನ್ನು ಕೇಳಿದ್ದೀವಿ, ಗುರುಗಳ ಸಮ್ಮುಖದಲ್ಲಿ ಒಂದು ಶ್ಲೋಕವನ್ನು ಬರೆದಿದ್ದೀವಿ ಅಂತಂದರೆ ಅದರಲ್ಲಿ ಸಿಗ್ತಕ್ಕಂಥ ಒಂದು ರೂಪಾಯಿ ಇನ್ವೆಸ್ಟ್ಮೆಂಟ್ ಇದ್ದರೆ ಕೋಟಿ ಕೋಟಿ ಇನ್ವೆಸ್ಟ್ಮೆಂಟ್ ಆಗಲ್ಲ ನಮಗದು ವೆಸ್ಟರ್ನ್ ಯೂನಿಯನ್ ಮನಿ ಟ್ರಾನ್ಸ್ಫರ್ನಲ್ಲಿ ಸಿಗುತ್ತೆ. ಅದನ್ನು ತೊಗೊಂಡು ಹೋಗಬೇಕು. ತೇಜಸ್ಸಿರಬೇಕು, ಕೀರ್ತಿವಂತರಾಗಬೇಕು, ಜ್ಞಾನವನ್ನು ಹೊಂದಬೇಕು. ಯಾವ ಜ್ಞಾನ ಅಂತಂದರೆ ಕಿಂ ಜ್ಞಾನ ಅಂತ ಬರುತ್ತೆ, ವಿಶೇಷ ಜ್ಞಾನ ಅಂತ ತೆಗೆದುಕೋಬೇಕು. ಆ ವಿಶೇಷ ಜ್ಞಾನ ಬರಬೇಕಾದ್ರೆ ಅವ್ರ ಕೃಷ್ಣನೇ ಅಪ್ಪಣೆ ಕೊಡಿಸ್ತಾನೆ, ಬಹುನಾಮ್ ಜನ್ಮನಾಮಂತೆ ಜ್ಞಾನವಾನ್ ಮಾಂ ಪ್ರಪದ್ಯತೆ ಅಂತ. ಯಾವ ಜ್ಞಾನ ಅಂತ ಪ್ರಶ್ನೆ ಹಾಕ್ಕೊಂಡಾಗ ವಿಶೇಷವಾದ ಭಗವಂತನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಕೊಡಿಸ್ಬೇಕು. ವೈರಾಗ್ಯ ಅಂತ, ವೈರಾಗ್ಯವನ್ನು ನಾನು ಇಲ್ಲಿ ಇದಕ್ಕೆ ಈ ಸಂದರ್ಭದಲ್ಲಿ ವೈರಾಗ್ಯ ಅಂತ ಹೇಳಿದ್ರೆ ಕೆಲಸಗಳಿಂದ ವಿಮುಕ್ತರಾಗ್ಬಿಡ್ತೀವಿ. ಹಾಗಾಗಿ ಅದನ್ನು ವೈರಾಗ್ಯ ಅನ್ನೋದ್ರ ಬದಲು ಶಾಂತ ಚಿತ್ತತೆಯನ್ನು ಬೆಳೆಸ್ಕೊಳ್ಬೇಕು ಅಂತಕ್ಕಂಥ ಅದನ್ನು ಹೇಳ್ತಾ, ಭಗವದ್ಗೀತೆಯಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ನ್ಯಾಯಾಂಗದಲ್ಲಿ ಅದರ ಪ್ರಸ್ತುತತೆ ಹಿಂದೂ ಇತ್ತು, ಈಗಲೂ ಇದೆ, ಮುಂದೂ ಇರುತ್ತೆ. ಯಾವ ಸಂಶಯಗಳಿಗೆ ನಿಮಗೆ ಎಂದೂ ಯಾವತ್ತು ಮನಸ್ಸಿನಲ್ಲಿ ಕೊಂಚ ಮಾತ್ರವಾದರೂ ಡಿಪ್ರೆಷನ್ ಅಂತ ಕಂಡ್ರೆ ನೀವೇನು ಮಾಡಬೇಕಾಗಿಲ್ಲ, ಯಾವುದು ಆ್ಯಂಟಿ ಡಿಪ್ರೆಸೆಂಟ್ ಮಾತ್ರ ತೆಗೆದುಕೋಬೇಕಾಗಿಲ್ಲ. ಸೀದಾ ನಿಮ್ಮಲ್ಲಿ ಒಂದು ಭಗವದ್ಗೀತೆ ಪುಸ್ತಕ ಇಟ್ಕೊಳ್ಳಿ, ಅದರಲ್ಲಿ ಒಂದು ಶ್ಲೋಕವನ್ನು ಓದಿ, ಆಟೋಮ್ಯಾಟಿಕ್ಕಾಗಿ ಡಿಪ್ರೆಷನ್ ಕಡಿಮೆ ಆಗುತ್ತೆ, ಆ ಡಿಪ್ರೆಷನ್ ಎಲ್ಲ ಹೋಗುತ್ತೆ, ಮನಸ್ಸಿಗೆ ಶಾಂತಿ ಸಂಬಂಧ ಅದೆಲ್ಲ ದೊರಕುತ್ತೆ. ಪ್ರಾಜ್ಞರಿದ್ದಾರೆ, ತಿಳ್ಕೊಂಡವರಿದ್ದಾರೆ, ಪಂಡಿತರಿದ್ದಾರೆ, ಕೇಳಿ. ಸುಲಭವೋ ಹರಿ ನಿನ್ನ ನಾಮವು ಅಂತ ಭಗವದ್ಗೀತೆಯಲ್ಲಿ ದುಡ್ಡಿಲ್ದಲ್ಲೇ ಸಿಗ್ತಕ್ಕಂಥ ಏಕೈಕ ಮಾರ್ಗ, ಏಕೈಕ ಶಾಂತಿ ಮಾರ್ಗ, best anti depressant in the world ಅಂತ ನಾನು ಹೇಳಿದ್ದಲ್ಲ, ಸೈಕಿಯಾಟ್ರಿಸ್ಟ್ ಹೇಳ್ತಾನೆ. ಅಂತಹ ಒಂದು ಗ್ರಂಥವನ್ನು ಇಟ್ಕೊಂಡಿದ್ದೀವಿ. ನ್ಯಾಯಾಧೀಶರುಗಳಿಗೂ ಈ ಒಂದು ಸಂದರ್ಭದಲ್ಲಿ ಅಯ್ಯೋ ನನ್ನಿಂದ ತಪ್ಪಿಸ್ಕೊಂಡು ಹೊಟ್ಟೋಯ್ತಾ ಅನ್ನೋ ಒಂದು ಭಾವನೆ ಬಂದಾಗ, ಸ್ವಲ್ಪ ಮಟ್ಟಿನ ಡಿಪ್ರೆಷನ್ ಏನಾದ್ರು ಉಂಟಾದಾಗ ಪುನಃ ರೀಚಾರ್ಜ್ ಆಗೋ ಏಕೈಕ charger, universal charger, universal adapter ಯಾವುದು ಅಂದರೆ ಭಗವದ್ಗೀತೆ ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳಿಗೆ ಮಾಡ್ತಾಯಿದ್ದೀನಿ. ಗುರುಗಳು ಪರಮ ಕಾರುಣ್ಯದಿಂದ ನನಗೆ ಇದೊಂದು ಸದವಕಾಶವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಎಷ್ಟು ನಾನು ಅವರಿಗೆ ಆಭಾರಿಯಾದರೂ ಸಾಲದು, ಮಾತಿನಲ್ಲಿ ಹೇಳ್ತಕ್ಕಂಥದ್ದಲ್ಲ, ಚಿಕ್ಕವ ಚಿಕ್ಕ ಮಾತಿನಿಂದ ಹೇಳಿದ್ದೀನಿ. ಅದನ್ನು ಯಾರ್ಯಾರಿಗೆ ಶಾಂತಿಯಿಂದ ಬಂತೋ ಅದನ್ನು ಸ್ವೀಕರಿಸಿ, ಯಾವುದು ಇಷ್ಟವಾಗಲಿಲ್ವೋ ಅದನ್ನು ಬಿಡ್ತಕ್ಕಂಥ ಸ್ವಾತಂತ್ರ್ಯ ಇದೆ ಅಂತ.